ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಗ್ರಹಣಗಳ ವಿಚಾರ. ಈ ವರ್ಷದಲ್ಲಿ ಒಟ್ಟು ನಾಲ್ಕು ಗ್ರಹಣಗಳು ಸಂಭವಿಸುತ್ತದೆ. ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ. ಈ ನಾಲ್ಕು ಗ್ರಹಣಗಳಲ್ಲಿ ಕೇವಲ ಒಂದು ಗ್ರಹಣ ಮಾತ್ರವೇ ಭಾರತದಲ್ಲಿ ಗೋಚಾರವಿರುತ್ತದೆ. ಉಳಿದ ಮೂರು ಗ್ರಹಣಗಳು ಗೋಚರಿಸುವುದಿಲ್ಲ. ಗ್ರಹಣ ಕಾಲದಲ್ಲಿ ಮಂತ್ರಜಪ ಮಾಡುವುದು ಸರ್ವಶ್ರೇಷ್ಠವಾಗಿರುತ್ತದೆ. ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಫಾಲ್ಗುಣ ಮಾಸದ ಹುಣ್ಣಿಮೆಯಂದು ಸ್ಥಳೀಯ ಕಾಲಮಾನ ಬೆಳಗ್ಗೆ ಒಂಬತ್ತು ಇಪ್ಪತ್ತೇಳರಿಂದ ಮಧ್ಯಾಹ್ನ ಮೂರು ಮೂವತ್ತರವರೆಗೆ ಈ ವರ್ಷದ ಮೊದಲ ಚಂದ್ರಗ್ರಹಣ ಸಂಭವಿಸುತ್ತದೆ. ಗ್ರಹಣ ಕಾಲದಲ್ಲಿ ಚಂದ್ರಗ್ರಹವು ದಿಗಂತದ ಕೆಳಗೆ ಬರುವುದರಿಂದ ಭಾರತದಲ್ಲಿ ಗ್ರಹಣ ವೀಕ್ಷಿಸಲು ಸಾಧ್ಯವಾಗುವುದಿಲ್ಲ. ಎರಡನೇ ಸೂರ್ಯಗ್ರಹಣವು ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಫಾಲ್ಗುಣ ಮಾಸದ ಅಮಾವಾಸ್ಯೆಯಂದು ಸ್ಥಳೀಯ ಕಾಲಮಾನ ಮಧ್ಯಾಹ್ನ ಎರಡು ಇಪ್ಪತ್ತರಿಂದ ಸಂಜೆ ಆರು ಹದಿಮೂರರವರೆಗೆ ಸಂಭವಿಸುತ್ತದೆ. ಫಾಲ್ಗುಣ ಮಾಸದ ಅಮಾವಾಸ್ಯೆಯಂದು ಈ ಸೂರ್ಯಗ್ರಹಣ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಇನ್ನು ಮೂರನೇ ಚಂದ್ರಗ್ರಹಣವು ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಭಾದ್ರಪದ ಮಾಸದ ಹುಣ್ಣಿಮೆಯಂದು ಸ್ಥಳೀಯ ಕಾಲಮಾನ ರಾತ್ರಿ ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತೈದರವರೆಗೆ ಸಂಭವಿಸುತ್ತದೆ. ಈ ಸಮಯದಲ್ಲಿ ಚಂದ್ರಗ್ರಹವು ದಿಗಂತದ ಮೇಲೆ ಇರುವುದರಿಂದ ಭಾರತದಲ್ಲಿ ಸಂಪೂರ್ಣ ಗ್ರಹಣವು ಗೋಚಾರವಿರುತ್ತದೆ. ಇನ್ನು ನಾಲ್ಕನೇ ಸೂರ್ಯಗ್ರಹಣವು ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಭಾದ್ರಪದ ಅಮಾವಾಸ್ಯೆಯಂದು ಸ್ಥಳೀಯ ಕಾಲಮಾನ ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತರಿಂದ ಮಧ್ಯರಾತ್ರಿ ಮೂರು ಇಪ್ಪತ್ತ್ಮೂರರವರೆಗೆ ಸಂಭವಿಸುತ್ತದೆ. ಈ ಗ್ರಹಣ ಸಮಯದಲ್ಲಿ ಸೂರ್ಯಗ್ರಹವು ದಿಗಂತದ ಕೆಳಗೆ ಇರುವುದರಿಂದ ಭಾರತದಲ್ಲಿ ಗ್ರಹಣವು ಗೋಚರಿಸುವುದಿಲ್ಲ. ಇವು ಈ ವರ್ಷದ ಒಟ್ಟಾರೆ ನಡೆಯುವಂತಹ ನಾಲ್ಕು ಗ್ರಹಣಗಳ ವಿಚಾರ. ಮುಂದಿನ ವಿಚಾರಗಳಲ್ಲಿ ಸಿಗೋಣ. ಧನ್ಯವಾದಗಳು.